ಸಮುದಾಯದ ಯೋಜನೆಯನ್ನ ಮಾಡುವಾಗ, ಸ್ಕೀಮ್ ಮಾಡುವಾಗ, ಆ ಯೋಜನೆಯಲ್ಲಿ ಬರುವಂತ SC ST ಫಲಾನುಭವಿಗಳೇನಿದ್ದಾರೆ, ಆ ಫಲಾನುಭವಿಗಳಿಗೆ ಅಷ್ಟೇನೆ ಈ ಹಣನ ಬಿಸಿ. ಯಾಕೆಂದ್ರೆ SCP TSP ಜನಸಂಖ್ಯೆಗೆ ಅನುಗುಣವಾಗಿ ಯೋಜನಾ ಗಾತ್ರದ ಹಣವನ್ನು ಪ್ರತ್ಯೇಕವಾಗಿ ತೆಗೆದಿಟ್ಟಿದ್ದೀವಿ. ಸೊ ಈ ಹಣನ ಅಲ್ಲಿಗೆ ಬಳಸೋದ್ರಿಂದ ಇದು ಮಿಸ್ಯೂಸ್ ಆಗ್ಲಿ, ಡೈವರ್ಟ್ ಆಗ್ಲಿ ಅಥವಾ ಅನ್ಯಾಯ ಮಾಡತಕ್ಕಂಥ ಪ್ರಶ್ನೆ ಬರೋದಿಲ್ಲ. Because time and again they raising the issue. But ಈಗ ನೀವು ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಕಾಯ್ದೆ ಇಲ್ಲ, ಇಷ್ಟು ಹಣ ಕೊಡೋದು ಇಲ್ಲ. ಎಲ್ಲಾ ಸ್ಕೀಮ್ಗಳು SCP, even mining power, Government of India, the SCP TSP money is being used in Madhya Pradesh, Gujarat, UP. ಅವರೆಲ್ಲ SCP TSP ಬೇರೆ ಬೇರೆ ಪ್ರೋಗ್ರಾಮ್ ಮಾಡ್ತಾರೆ. It's direction of the Planning Commission department or the NITI Aayog says this. So ಈಗಿರುವಾಗ ನಾನು ಇದನ್ನ ಡಿಪೆಂಡ್ ಮಾಡಬೇಕು ಆ ಕಾರಣಕ್ಕೇನು ಮಾತಾಡ್ತಾ ಇಲ್ಲ. With all concern for the upliftment of the Dalits, ಈ ಯೋಜನೆ.
ಮಾದೇವಪ್ಪನವ್ರೆ, ಒಂದೇ ನಿಮಿಷ.
ನೀವು ಹಾಗಾದ್ರೆ ಒಂದ್ ನಿಮಿಷ ಸರ್, ಶಕ್ತಿ ಒಂದ್ ನಿಮಿಷ ಅಲ್ಲಲ್ಲ, ನೀವು
ಅಧ್ಯಕ್ಷರೇ,
ಸರ್ ಇದರಲ್ಲಿ
ಅಧ್ಯಕ್ಷರೇ, ನಾ ಹೇಳ್ತೀನಿ ಅವ್ರು ನಾನೇ ಹೇಳಿ ಹೇಳಿ ಅಂತ ಕೇಳಿದ್ದೀನಿ.
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಕೇಳಿ ಕೇಳಿ ನಾನೇ
ನೀವ್ ಹಾಗಾದ್ರೆ ಒಂದ್ ನಿಮಿಷ, ಶಕ್ತಿ ಯೋಜನೆಗೆ 1,500 ಕೋಟಿ ಕೊಟ್ಟಿದಿರಲ್ಲ, ಯಾವ SCಗಳಿಗೆ ಕೊಟ್ಟಿದ್ದೀರಿ ಅಂತ ಪಟ್ಟಿ ಕೊಡಿ.
ಓಕೆ.
ಕೊಡಿ, ಪಟ್ಟಿ ಕೊಡಿ.
ತಾವು
ಯಾಕೆಂದ್ರೆ ಆ ಕುಟುಂಬಕ್ಕೆ, ಆ ಸಮುದಾಯಕ್ಕೆ ಕೊಟ್ಟಿದ್ದೀರಿ ಅಂತ ನೀವು
ಬೇರೆ ಸಬ್ಜೆಕ್ಟ್ ತಗೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆನ್ಸರ್ ಮಾಡಿದ ನಂತರ ಸರ್, ಬಾರಿ ಇಂಪಾರ್ಟೆಂಟ್ ಕ್ವಶನ್, ಹಂಗಾಗಲ್ಲ. ನೀವು ಮಾನ್ಯ ಸಚಿವರು ಏನ್ ಹೇಳ್ತಾ ಇದ್ದಾರೆ? ಮಾನ್ಯ ಸಚಿವರು ಏನ್ ಹೇಳ್ತಾ ಇದ್ದಾರೆ?
ಸುರೇಶ್ ಕುಮಾರ್
ಮಾನ್ಯ
ಮಾನ್ಯ ನೀವೇನ್ ಹೇಳಿದ್ರಿ?
I tell you.
ಅಧ್ಯಕ್ಷರು, ವಿರೋಧ ಪಕ್ಷ ನಾಯಕರು ಬೇರೆ.
ಕುಟುಂಬಕ್ಕೆ, ಸಮುದಾಯಗಳಿಗೆ ಬಳಸ್ಕೊಳ್ತಾ ಇದೀವಿ ಅಂತ.
ಹೇಳ್ತೇನೆ ಸುನೀಲ್, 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 ಹೇಳ್ತೀನಿ ಹೇಳ್ತೇನೆ.
ನಾನ್ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ ಸದನದಲ್ಲಿ, ಶಕ್ತಿ ಯೋಜನೆಗೆ 1,500 ಕೋಟಿ ಕೊಟ್ಟಿದ್ದೀರಿ ಅಂದ್ರೆ ಆ ಪಟ್ಟಿ ಕೊಡಿ ನಮ್ಗೆ.
I tell you, I tell you, Sunil.
ಆ ಪಟ್ಟಿ ಕೊಡಿ.
ರೈಟಿಂಗ್ ಅಲ್ಲಿ ಕೊಟ್ಟು ಮತ್ತೆ ಕೊಡಿ ಅವರಿಗೆ.
ಅದು ಕೊಡಲ್ಲ.
ಮಾನ್ಯ ವಿರೋಧ ಪಕ್ಷದ ನಾಯಕರು, ಮಾನ್ಯ ವಿರೋಧ ಪಕ್ಷದ ನಾಯಕರು ಒಂದು ಸಲಹೆ ಕೊಟ್ಟಿದ್ದಾರೆ.
ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ ಹೇಳಿ. ನೀವು ಸುಮ್ಮನೆ ಪ್ರಶ್ನೋತ್ತರಕ್ಕೆ ಉತ್ತರ ಕೊಡಬೇಡಿ. ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ ಹೇಳಿ.
ಮಾನ್ಯ ವಿರೋಧ ಪಕ್ಷದ ನಾಯಕರು ಸಲಹೆ ಅವ್ರು ಹೇಳುದು
ಅಲ್ಲ, ಒಂದೇ ಅದಕ್ಕೆ ಜೊತೆಲಿ ಇವಾಗ ನೀವೆಲ್ಲ
ಅಧ್ಯಕ್ಷರೇ,
ಅಧ್ಯಕ್ಷ, ಇವರು ಗ್ಯಾರಂಟಿ ಬಗ್ಗೆ ವಿರೋಧ ಅದಾರ, ಅದಕ್ಕೆ ಸುಳ್ಳ ಮಾತಾಡ್ತಾರೆ.
ಹೇಳಿದ್ರಿ, ನಾವು ದಲಿತರಿಗೆ ಈ ಹಣ ಸಿಗ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಇದು ಕ್ವಶನ್ ಅವರ್ ಇದು.
ನಾವು 2000 ರೂಪಾಯಿ ಕೊಟ್ರೆ ಆ ದಲಿತರ ಕುಟುಂಬಕ್ಕೆ ಹೋಗ್ತೈತೆ ಅನ್ನೋ ಮಾತ.
ನಿಮ್ಮೆಲ್ಲಾರ ಪ್ರಶ್ನೆ ಮಾತಾಡ್ತಿರೋದು, ನಿಮ್ಮೆಲ್ಲಾರ ಪ್ರಶ್ನೆ ಮಾತಾಡ್ತಿರೋದು.
ಚಂದ್ರಪ್ಪ, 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 ಕೂತ್ಕೊಳ್ಳಿ ಸರ್.
ಇದು ಇರು ಚಂದ್ರಪ್ಪ ಮೇಳ ಮೇಲೆ.
ಈಗ ದಲಿತರ ನೀವು ಈ ಹಣನ ದುರುಪಯೋಗ ಮಾಡಿದೀರಾ ಅಂತ ನಾವು ಆಪಾದನೆ ಮಾಡಿದಿರಿ. ಆಯ್ತು, ನೀವು ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ರ ಇಲ್ಲ, ನಾವು ಹಣನ ದಲಿತರಿಗೆ 2000 ರೂಪಾಯಿ ಏನ್ ಕೊಟ್ರಿ, ಅಲ್ಲಿ ಒಕ್ಕಲಿಗರಿಗೂ 2000 ಕೊಟ್ಟಿದ್ರಿ, ದಲಿತರಿಗೂ 2000 ಕೊಟ್ಟಿದ್ರಿ ಅಂತ ಏನೋ ಸಬೂಬು ಹೇಳ್ತೀರಾ. ಈ ಐಬಿಗಳಿಗೆಲ್ಲ ಹೆಂಗೆ ದುಡ್ಡು ಹೋಗ್ತೈತಿದ್ದು ದಲಿತರಣ? ಏನ್ ದಲಿತರ ಐಬಿನಲ್ಲಿ ಕುತ್ಕೊಂತಾರೆ ಯಾರನ್ನ?
ಮತ್ತೆ.
ದಾಖಲೆ ಕೊಡ್ಲಾ ನಾನು? ಐಬಿಗಳು ಕೊಟ್ಟಿದ್ದೀರಾ, ಹುಲಿಗಳಿಗೆ ಕೊಟ್ಟಿದ್ದೀರಾ? ಏನ್ ಹುಲಿಗಳಲ್ಲಿ SC ಒಕ್ಕಲಿಗರು, ಲಿಂಗಾಯತರು ಹುಲಿಗಳು ಹಿಡ್ಕೊಂಡ್ ಬಂದಿದ್ದೀರಾ? ಏನನ ಹೆಂಗ್ ಕೊಡ್ತೀರಾ ಮಾದೇವಪ್ಪನವ್ರೆ? ನಿಮ್ಮ ಆತ್ಮಸಾಕ್ಷಿ ಹೊತ್ಕೊಂಡು ಹೇಳಿ. ಬೇರೆ ಯಾರನ್ನ ತಪ್ಪು ಮಾಡಿದ್ರೆ ನೀವು ಒಪ್ಕೊಂತ ಇದ್ರ?
ಆ ಥರದ್ದು ಏನಾದ್ರು ಇದ್ರೆ ಕೊಡಿ ಅದನ್ನ ಪ್ಲೀಸ್.
ನಿಮ್ಮ ಆತ್ಮಸಾಕ್ಷಿಗೆ ಕ್ವಶನ್ ಹಾಕೊಳ್ಳಿ.
ಮಾಡಿದ್ರಿ ಅಂತ ಹೇಳ್ಬಿಡಿಯಪ್ಪ.
ನಾನ್ ಬೇರೆ ಏನು ಕೇಳಲ್ಲ, ನಿಮ್ಮ ಆತ್ಮಸಾಕ್ಷಿ ಕ್ವಶನ್ ಹಾಕೊಳ್ಳಿ.
ಹುಲಿ ಆನೆಗಳಿಗೆ ಕೊಟ್ಟಿರೋದಿದ್ರೆ ಪ್ಲೀಸ್ ನೀವು
ನೀವೊಬ್ಬ ಆ ದಲಿತ ಮುಖಂಡರಾಗಿ ನಿಮ್ಗೆ ಸರಿ ಅನ್ಸ್ತಾರೆ, ನಿಮ್ ಇಷ್ಟ ಏನಾನ ಮಾಡ್ಬೋದು.
ಪ್ಲೀಸ್ ಪ್ಲೀಸ್ ಕೊಡಿ. ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಒಂದು ಸಲಹೆ ಕೊಟ್ಟಿದ್ದಾರೆ. ಈ ಒಂದು ಬಡ್ಜೆಟ್ ಮಾಡಿ ಈ ಹಣ ಅಲೋಕೇಟ್ ಆಗುವಾಗ ಸೋಷಿಯಲ್ ವೆಲ್ಫೇರ್ ಅವರು ಮಸ್ಟ್ have A ಸೇ. ಅದು ಕರೆಕ್ಟ್. ನಾನು ಸ್ಟೇಟ್ ಕೌನ್ಸಿಲ್ ಈ ಮಾತನ್ನ ಹೇಳಿದ್ದೀನಿ. ನೀವು ಬಡ್ಜೆಟ್ ಮಾಡುವಾಗ, ಬೇರೆ ಬೇರೆ ಇಲಾಖೆ ಮಾಡುವಾಗ ನೀವು ಏನ್ ಪ್ರೋಗ್ರಾಮ್ ಮಾಡ್ತೀರಿ, ಎಷ್ಟು ಜನಸಂಖ್ಯೆ ಇದೆ.